Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾಳೆ 12 ತಾರೀಕು ಬುಧವಾರ ಕಾಲಭೈರವ ಜಯಂತಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಕಾಲಭೈರವ ದೇವರಂದ್ರೆ ಇದು ಅತ್ಯಂತ ಸತ್ಯದ ದೇವರ. ಯಾವುದೇ ಒಂದು ಕೆಟ್ಟ ಶಕ್ತಿ ಆಗಲಿ ಅಥವಾ ಯಾವುದೇ ಒಂದು ಅಪವಾದಗಳಾಗಲಿ, ಏನೇ ನಮ್ಗೆ ಒಂದು ಹೊರಗಿನ ಬಾಧೆ ಆಗಲಿ, ಏನೇ ಒಂದು ನಮ್ಮ ಮಾನಸಿಕ ಶಾರೀರಿಕ ತೊಂದರೆ ಇದ್ದರೂ ಕೂಡ ಕಾಲಭೈರವಾಷ್ಟಕ ಪಠಣದಿಂದ ನಮ್ಗೆ ಒಂದು ನೆಮ್ಮದಿಯನ್ನು ಸಿಗ್ತೈತಿ. ಹಾಗಾಗಿ ನಾಳಿನ ದಿನ ನಮ್ಗೆ ಏನು ಮಾಡೋದೈತಂದ್ರೆ, ಮಧ್ಯಾಹ್ನ ನೋಡ್ರಿ 4 ಗಂಟೆ ಮುಂದೆ ನಮ್ಗೆ ನಮ್ಮ ಮನ್ಯಾಗ ನಿಮ್ಮ ಸುತ್ತಮುತ್ತ ಕಾಲಭೈರವಾಷ್ಟಕ ಅಥವಾ ಕಾಲಭೈರವನ ದೇವಸ್ಥಾನದ, ಈಗಂತೂ ಕಾರ್ತಿಕ ಮಾಸದಾಗ ಎಲ್ಲ ದೇವಸ್ಥಾನಗಳಲ್ಲೂ ದೀಪೋತ್ಸವ ಮಾಡ್ತಾರೆ. ಅದೇ ರೀತಿ ಕಾಲಭೈರವ ದೇವಸ್ಥಾನದಾಗೂ ಕೂಡ ಮಾಡ್ತಿರ್ತಾರೆ. ಆದ್ರೆ ನಾಳಿನ ದಿನ ನಿಮ್ಗೆ ಅಲ್ಲಿ ನೀವು ಒಂದು ತೆಂಗಿನಕಾಯಿ, ಸಕ್ಕರೆ, ಉದ್ಬತ್ತಿ ಏನು ಸಾಧ್ಯ ಆಗತ್ತಲ್ಲ ಅದನ್ನು ನೀವು ಅಲ್ಲಿ ಕೊಟ್ಟರೆ ನಿಮ್ಗೆ ಒಂದು ನಮ್ಮ ಕುಟುಂಬದ ಸುತ್ತ ಸಂರಕ್ಷಣಾ ಕವಚ ನಿರ್ಮಾಣ ಆಗ್ಲತ್ತೇಳಿ ಒಂದು ವಿನಂತಿಯನ್ನು ಮಾಡ್ಕೊಂಡು ಬರೋದೈತಿ. ಯಾಕಂದ್ರೆ ಸ್ವಾಮಿ ಮಹಾರಾಜರ ಸೇವಕರಾಗಿರೋದ್ರಿಂದ ಪ್ರತಿನಿತ್ಯ ನಾವು ಒಂದಿಲ್ಲ ಒಂದು ಸೇವೆಯನ್ನು ಮಾಡ್ತಿರ್ತೀವಿ. ಅದೇ ರೀತಿ ನಾಳಿನ ದಿನ ಮಾಡುವಂಥ ಸೇವೆ ಅತ್ಯಂತ ಮಹತ್ವದ, ನಮ್ಮ ಪರಿವಾರ, ನಮ್ಮ ಕುಟುಂಬಕ್ಕೆ ಒಂದು ಸಂರಕ್ಷಣಾ ಕವಚವನ್ನು ನಿರ್ಮಾಣ ಮಾಡ್ತಿರ್ತೈತಿ. ಹಾಗಾಗಿ ನಾಳಿನ ದಿನ ನಮ್ಗೆ ಮನ್ಯಾಗ ನೈವೇದ್ಯ ಮಾಡ್ಕೋಕಾದ್ರೆ, ಸಾಧ್ಯವಾದರೆ ನೈವೇದ್ಯನ ನೀವು ರೆಡಿ ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಸುತ್ತಮುತ್ತ ಕಾಲಭೈರವನ ದೇವಸ್ಥಾನಗಳು ಇದ್ದು ಅಂದ್ರೆ. ಒಂದು ವೇಳೆಗೆ ಸುತ್ತಮುತ್ತ ಯಾವುದೇ ರೀತಿ ಕಾಲಭೈರವನ ದೇವಸ್ಥಾನ ಇಲ್ಲ ಅಂದ್ರೆ ನೀವು ಮನ್ಯಾಗ ನಾಳೆ ಸಾಯಂಕಾಲ ಪ್ರತಿದಿನ ಅಂತೂ ನಾವು ಕಾಲಭೈರವಾಷ್ಟಕ ಸ್ತೋತ್ರವನ್ನು ಒಂದು ಸಲ ಪಠಣೆ ಮಾಡ್ತಿರ್ತೀವಿ. ಆದ್ರೆ ನಾಳೆ ಕಾಲಭೈರವನ ಜಯಂತಿ ಆಗಿರೋದ್ರಿಂದ ನಮ್ಗೆ ನಾಳಿನ ದಿನ ಸಾಯಂಕಾಲ ನಮ್ಗೆ 11 ಸಲ ಕಾಲಭೈರವಾಷ್ಟಕದ ಸ್ತೋತ್ರ ಪಠಣೆ ಮಾಡೋದೈತಿ. ಈ ಕಾಲಭೈರವಾಷ್ಟಕದ ಸ್ತೋತ್ರ ಪಠಣೆ ಮಾಡುವಾಗ ಬಿಳಿ ಸಾಸಿವೆ ಅಥವಾ ಹಳದಿ ಸಾಸಿವೆ ಅಂತ ಸಿಗ್ತಾವೆ. ಈ ಸಾಸಿವೆಯನ್ನು ನಾವು ನಮ್ಮ ಬಲಗೈಯಾಗ ಹಿಡಿದ 11 ಸಲ ಕಾಲಭೈರವಾಷ್ಟಕದ ಪಠಣೆ ಮಾಡಿ ನಮ್ಮ ಸುತ್ತಮುತ್ತ, ಅಂದ್ರೆ ನಮ್ಮ ಮನೆ ಸುತ್ತ, ನಮ್ಮ ಮನ್ಯಾಗ ಎಲ್ಲ ಮೂಲೆಯಾಗ ಇದನ್ನು ಸಿಂಪಡಿಸೋದೈತಿ. ಟಾಯ್ಲೆಟ ಬಾತ್ರೂಮ ಬಿಟ್ಟು ಮಾಡೋದೈತಿ. ಆ ನಂತರ ನೀವು ಪ್ರತಿದಿನ ಕಾಲಭೈರವಾಷ್ಟಕ ಸ್ತೋತ್ರ ಯಾವಾಗ ನೀವು ಸಾಯಂಕಾಲ ದೀಪಾರಾಧನೆಯನ್ನು ಮಾಡ್ತಿರ್ತೀರಲ್ಲ, ಆವಾಗ ಕಾಲಭೈರವಾಷ್ಟಕ ಸ್ತೋತ್ರವನ್ನು ಹೇಳೋದೈತಿ. ಇದರಿಂದ ಏನಾಗ್ತೈತೆ ಅಂದ್ರೆ ಯಾವುದೇ ಒಂದು ಈ ಕರಣಿ ಬಾಧ ಆಗಲಿ ಅಥವಾ ಯಾವುದೋ ಒಂದು ಹೊರಗಿನ ಬಾಧ ಆಗಲಿ, ಏನೋ ಒಂದು ನಮ್ಗೆ ಏನೋ ಒಂದು ಶಾರೀರಿಕವಾಗಿ ಮಾನಸಿಕವಾಗಿ ತ್ರಾಸು ಆಗ್ತಿರ್ತೈತಲ್ಲ, ಅದೆಲ್ಲ ದೂರಾಗಿ ನಮ್ಗೆ ಮನಸ್ಸಿಗೆ ನೆಮ್ಮದಿಯನ್ನು ಸಿಗ್ತಿರ್ತೈತಿ. ಹಾಗಾಗಿ ನಾಳಿನ ದಿನ ಈ ಸೇವೆಯನ್ನು ಮಾಡಿರಿ. ಖಂಡಿತವಾಗಿ ಈ ಸೇವೆ ನಿಮ್ಗೆ ಒಂದು ಸುಖ ನೆಮ್ಮದಿಯನ್ನು, ನಿಮ್ಮ ಜೀವನದಾಗಿರುವಂಥ ಕಷ್ಟಗಳನ್ನು ದೂರ ಮಾಡಿ ನಿಮ್ಗೊಂದು ನಿಮ್ಮ ಜೀವನದಾಗ ಖುಷಿಯನ್ನು ತರ್ತೈತಿ. ಹಾಗಾಗಿ ಪ್ರತಿದಿನ ಕಾಲಭೈರವಾಷ್ಟಕ ಸೇವೆ ಮಾಡ್ತಿರ್ತೇವೆ. ಹಾಗಾಗಿ ನಾಳಿನ ದಿನ ತಪ್ಪದೆ ಯಾರೂ ಇನ್ನೂವರೆಗೂ ಸೇವೆಯನ್ನು ಮಾಡಿಲ್ಲ, ಖಂಡಿತವಾಗಿ ನಾಳಿನ ದಿನದಿಂದ ಈ ಸೇವೆಯನ್ನು ಆರಂಭ ಮಾಡಿರಿ. ನಾಳಿನ ದಿನ 11 ಸಲ ತಪ್ಪದೇ ಕಾಲಭೈರವಾಷ್ಟಕದ ಸ್ತೋತ್ರದ ಪಠಣ ಮಾಡಿರಿ. ಭಾಳ ಏನಿಲ್ಲ, ಒಂದು 5 ನಿಮಿಷ, ಒಂದು 10 ನಿಮಿಷ ಅಥವಾ ಹೊಸವಾಗಿ ನೀವು ಅನ್ಕತ್ರಿ ಅಂದ್ರೆ ಒಂದು 15 ನಿಮಿಷ ಹತ್ಬೋದು. ಆದ್ರೆ ನೀವು ಒಂದು ವೇಳೆ ನಾ ಕಾಲಭೈರವಾಷ್ಟಕ ಸ್ತೋತ್ರ ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕ್ತೇನೆ, ನಿಮ್ಗೆ ಅದು ಅನ್ಕ್ ಬರ್ತಿಲ್ಲ ಅಂದ್ರೆ ಯೂಟ್ಯೂಬ್ದಾಗ ಹಚ್ಚಿ ನೀವು ಕೇಳಿರಿ. ಪ್ರತಿನಿತ್ಯ ಕೇಳ್ತಾ ಕೇಳ್ತಾ ಹೋದ್ರಂದ್ರೆ ನಿಮ್ಗೆ ಆ ಕಾಲಭೈರವಾಷ್ಟಕ ಸ್ತೋತ್ರದ ನೀವು ಪಾಠ ನಿಮ್ಮ ಬಾಯಾಗ ಬಾಯ್ಪಾಠ ಆಗಿಬಿಡ್ತೈತಿ. ಹಾಗಾಗಿ ನಾಳಿನ ದಿನ ತಪ್ಪದೆ ಈ ಸೇವೆಯನ್ನು ಮಾಡಿರಿ. ಈ ಮಾಹಿತಿ ಅತ್ಯಂತ ಮಹತ್ವದಿತ್ತು. ಇನ್ನು ನೈವೇದ್ಯ, ನಿಮ್ಮ ಸುತ್ತಮುತ್ತ ಕಾಲಭೈರವನ ದೇವಸ್ಥಾನ ಇದ್ದು ಅಂದ್ರೆ ನೈವೇದ್ಯ ಏನು ಒಯ್ಬೇಕಂದ್ರೆ ಒಂದು ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಉಳ್ಳಾಗಡ್ಡಿ ಅರ್ಧ ಹೋಳ, ಇಲ್ಲಾಂದ್ರೆ ಲಿಂಬಿಕಾಯಿ, ಇಷ್ಟು ನೈವೇದ್ಯನ ಅಲ್ಲಿ ಹೋಗಿ ಅರ್ಪಣೆ ಮಾಡಿ ನಿಮಗೆ ವಿನಂತಿ ಮಾಡಿ ನಿಮ್ಮ ಕುಟುಂಬದ ಕಾಲಭೈರವ ದೇವರಿಗೆ ನಮ್ಮ ಕುಟುಂಬದ ಸುತ್ತ ಯಾವುದೇ ಒಂದು ಕೆಟ್ಟ ದೋಷಗಳು, ಯಾವುದೇ ಒಂದು ಶತ್ರುವಾದಾಗಲಿ, ಏನೇ ಒಂದಾಗಲಿ, ನಮ್ಮ ಕುಟುಂಬದ ಆ ಎಲ್ಲ ಒಂದು ಕೆಟ್ಟ ಪರಿಣಾಮ, ನಕಾರಾತ್ಮಕ ಶಕ್ತಿಯಿಂದ ನಮ್ಮ ಕುಟುಂಬವನ್ನು ಸಂರಕ್ಷಣೆ ಮಾಡತ್ತೇಳಿ ಆ ನೈವೇದ್ಯನ ಅಲ್ಲೇ ಇಟ್ಟ ಕಾಲಭೈರವ ಅಷ್ಟಕ ಕಾಲಭೈರವನ ಮಂದಿರದಾಗ ನಿಮ್ಗೆ 11 ಸಲ ಕಾಲಭೈರವ ಅಷ್ಟಕ ಸ್ತೋತ್ರ ಕೂಡ ಹೇಳಿ ಬರೋದೈತಿ. ಒಂದೊಳಕಿಗೆಲ್ಲ ನಮ್ಮ ಸುತ್ತಮುತ್ತ ದೇವಸ್ಥಾನ ಇಲ್ಲಾಂದ್ರೆ ನೀವು ಮನ್ಯಾಗ ನಿಶ್ಚಯ 11 ಸಲ ಕಾಲಭೈರವ ಅಷ್ಟಕ ಸ್ತೋತ್ರವನ್ನು ಹೇಳಿ ಈ ಸೇವೆಯನ್ನು ರುಜು ಮಾಡೋದೈತಿ. ನಾಳಿನ ದಿನ ತಪ್ಪದೆ ಯಾರ್ಯಾರು ವಿಡಿಯೋ ನೋಡ್ಕೋದ್ರಲ್ಲ ಅವರೆಲ್ಲರೂ ನಾಳಿನ ದಿನ ತಪ್ಪದೆ ಈ ಸೇವೆಯನ್ನು ಮಾಡಿರಿ. ಈ ಸೇವೆಯನ್ನು ಮಾಡಿದ ಕೂಡಲೇ ಪ್ರತಿದಿನ ನೀವು ಸಾಯಂಕಾಲ ಕಾಲಭೈರವಷ್ಟಕವನ್ನು ಹೇಳ್ರಿ. ಇವತ್ತಿನ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ಕೊಂಡೇನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ, ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.